ಕಮಿಂಗ್ ಸ್ಟ್ರೇಟ್ ಟು ಧರ್ಮಸ್ಥಳದ ಹತ್ಯಾಕಾಂಡ ಏನಿದೆ, ಇದಕ್ಕೆ ಪ್ರತಿದಿನ ಒಂದೊಂದು ತಿರುವುಗಳನ್ನು, ಎವ್ರಿ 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 ಡೇ ಒಂದೊಂದು ಟರ್ನಿಂಗ್ ಪಾಯಿಂಟನ್ನು ಈ ಧರ್ಮಸ್ಥಳ ಹತ್ಯಾಕಾಂಡ ತಗೊಳ್ತಾ ಇದೆ. ಮೊದಲನೇದಾಗಿ ನಾವು SITನಲ್ಲಿ ರಿಕ್ವೆಷನ್ ಮಾಡೋದೇನು ಅಂತಂದರೆ, ಮೊಹಂತಿ ಅವರೇ, ನೀವು ತುಂಬ ಬುದ್ಧಿವಂತ IPS officer. ಒಂದು ರಿಕ್ವೆಸ್ಟ್ ನಿಮ್ಗೆ ಹೇಳ್ತಾ ಇದ್ದೇನು ಅಂತಂದರೆ, ದಯಮಾಡಿ ಟೆಕ್ನಾಲಜಿಯನ್ನು ಬಳಸಿ. ಸುಮ್ಮ ಸುಮ್ಮನೆ ಎಲ್ಲ ಕಡೆ ಅಗಿಯೋದಕ್ಕಿಂತ we wish you use technology so that ಏನೋ ಅಲ್ಲಿನ ಅರಣ್ಯ ಸಹ ಡ್ಯಾಮೇಜ್ ಆಗಬಾರ್ದು. ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸ್ ಏನಿದೆ ತರಿಸಿ, ಏನೇನಕ್ಕೋ ಬಳಸ್ತೀರಂತೆ. ಆ್ಯಂಡ್ ಎನ್ಶ್ಯೂರ್ ನೀವು ಮಾಡ್ತಾ ಇರೋಂಥ ಕೆಲಸ ಮಾಧ್ಯಮಗಳು ರಿಪೋರ್ಟ್ ಮಾಡ್ತಾ ಇರೋಂಥ ಜನರಿಗೆ ಗೊತ್ತಾಗಲೇಬೇಕು. Why are you hiding? ಮೊದಲು ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸ್ನ ತಗೊಂಬಂದು ಟೆಕ್ನಾಲಜಿನ ಬಳಸಿ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿ ಎಲ್ಲೆಲ್ಲಿ ಓದಿದ್ದಾರೆ. ಯಾಕಂದ್ರೆ ನೆನ್ನೆ ಒಬ್ಬ ಕಂಪ್ಲೇಂಟ್ ಬಂದಿದ್ದಾರೆ, ಅವ್ರು ಹೇಳ್ತಾರೆ ಇನ್ನೊಂದು 100 ಕಡೆ ನಾನು ತೋರಿಸ್ತೀನಿ ಅಂತ. ಅಲ್ಟಿಮೇಟ್ ಆಗಿ ನಾವು ರಿಕ್ವೆಸ್ಟ್ ಮಾಡಿದೆ ಒಂದು SITಯಿಂದ, ಮೊಹಂತಿ ಅವ್ರು ಬಿಟ್ಟು ಬೇರೆ ಯಾರಿದ್ರು ಕೂಡ ನಾನು ಹೇಳೋ ಲ್ಯಾಂಗ್ವೇಜ್ ಬೇರೆ ಥರ ಇರ್ತಾ ಇತ್ತು. ಮೊಹಂತಿ ಅವರೇ, with great respect to you, ಇವರೇ ಬಿಲೀವ್ it not, ನನಗೆ ಶ್ರೀ ನಿರ್ಮಲಾನಂದ ಸ್ವಾಮೀಜಿಗಳು ಸಿಕ್ಕಿದ್ರು, ನಮ್ಮ ಒಕ್ಕಲಿಗರು ಮಾಡಿದ್ರು. ಅವರು ಕೂಡ ನಿಮ್ಮ ಬಗ್ಗೆ ತುಂಬಾ ಒಳ್ಳೆ ಮಾತನ್ನು ಹೇಳಿದ್ರು. Is a very very credible officers. You was, I think, if I not wrong, ನೀವು ಕರ್ನಾಟಕದಲ್ಲಿ ಕೆಲಸ ಮಾಡಿದ್ದೆ ಕಡಿಮೆ, ಹೊರಗಡೆ I think central deputation ಜಾಸ್ತಿ ಇದ್ವಿ ಅಂತ ನೆನ್ನೆ ಸ್ವಾಮೀಜಿ ಸಹ ಹೇಳಿದ್ರು. ಅವ್ರು ಇದ್ದಾಗ he told is a very credible officer Jagadish. ಮಾತಾಡ್ಬೇಕಾದ್ರೆ with due respect, ಅವ್ರ ಅಡ್ವೈಸ್ ಮೇಲೆ ನಿಮ್ಮ ಮೇಲೆ ಕ್ರೆಡಿಬಲ್ ಜಾಸ್ತಿ ಆಯಿತು. ಬಟ್ ನಮ್ಮ ಸಮಸ್ಯೆ ಏನು ಅಂತಂದ್ರೆ, ಟೆಕ್ನಾಲಜಿನ ಬಳಸಕ್ಕೆ ಏನು ಸಮಸ್ಯೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಟೆಕ್ನಾಲಜಿನ ಯಾಕೆ ಬಳಸ್ತಾ ಇಲ್ಲ? You use technology. ಯಾಕಂದ್ರೆ ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸ್ ನೀವು ಇದನ್ನ ಏನೋ ವರ್ಕಲ್ಲ ಡ್ರೋನ್ ತಗೊಂಬಂದ್ರೆ ಅಲ್ಟಿಮೇಟ್ಲಿ ಏನು ನಮಗೆ ಅಲ್ಲಿ ಏನೇನು ಪಳಿಯುಳಿಕೆ ಇದೆ, at least minimum 25 meters it will penetrate ಮಾಡಿ ಒಂದು ಬ್ಲೂ ಪ್ರಿಂಟ್ ಕೊಡ್ತದೆ, 3 ಡೈಮೆನ್ಷನ್ ಬ್ಲೂ ಪ್ರಿಂಟ್ ಕೊಡ್ತದೆ. ಸೊ ಯಾವನೇ ಹೇಳಿ ತೊಗೊಂಡಾಗ ಡ್ರೋನ್ ನಿಲ್ಸಿದ್ರೆ you will get, good morning, good morning, good morning, good morning, good morning. So we will get ಒಂದು blue print, 2 dimension blue print ಸಿಗುತ್ತೆ ನಮಗೆ. ಅಲ್ಲಿಗೇನಾಗುತ್ತೆ, ನಮ್ಗೆ ಎಕ್ಸಾಕ್ಟ್ಲಿ ಎಲ್ಲಿ ನಾವು ಎಕ್ಸ್ಕವೇಷನ್ ಮಾಡಬೇಕು ಅಂತ ಗೊತ್ತಾಗುತ್ತೆ ಒಂದು. ಎರಡನೇದು, ಸಾಕಷ್ಟು ಜನ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಲಿ ಕಲೆಕ್ಟ್ ಮಾಡ್ತಾರೋ ಬೋನ್ಸು ಮತ್ತೆ ನೀವು ಫಾರೆನ್ಸಿಕ್ ಕಳಿಸುವಂಥದ್ದು ಎರಡೂ ಕೂಡ ಬದಲಾವಣೆ ಆಗುವಂಥ ಸಾಧ್ಯತೆ ಇದೆ. ಯಾಕಂದ್ರೆ ಮಂಜುನಾಥ್ ಅಂತ ವ್ಯಕ್ತಿಗಳು SITನಲ್ಲಿ ಕೂಡ ಇದ್ದಾರೆ. ಮಂಜುನಾಥ್ ಗೌಡನ ಇನ್ಸ್ಪೆಕ್ಟರು ಅಲ್ಲಿದ್ದಾರೆ. ಒಂದು ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸ್ಗಳನ್ನ ಟೆಕ್ನಾಲಜಿನ ಬಳಸಿ ದಯಮಾಡಿ, please, this is one request Mohanty ಅವರೇ, ನಿಮಗೆ ರಿಕ್ವೆಸ್ಟ್ ಅನ್ನು ಮಾಡ್ತಾ ಇದ್ವಿ. ಎರಡನೇದಾಗಿ SIT team, SIT ಅವರು, ಎಂಟೈರ್ SIT team ಯಾರೇ ಆಗಿರ್ಬೋದು, ಇನ್ಕ್ಲೂಡಿಂಗ್ ಏನು ಆಂಟಿ ನಕ್ಸಲ್ ಫೋರ್ಸ್ ಅನ್ನ ನೀವು ಅಲ್ಲಿ ಹಾಕಿದ್ದೀರಾ. If I not wrong, anti Naxal force ಅನ್ನ ಸೆಕ್ಯೂರಿಟಿಗೋಸ್ಕರ ಬಳಸ್ತಾ ಇದ್ದೀರಾ. ಯಾರೂ ಕೂಡ ಮೊಬೈಲ್ ಬಳಕೆಯನ್ನ ಮಾಡಕ್ ಬರಂಗಿಲ್ಲ. Nobody should, including Mohanty ಅವರು, ವಾಕಿ ಟಾಕಿನೇ ಬಳಸಬೇಕು. You should use walkie talkie. ಅಕಸ್ಮಾತ್ ಅಲ್ಲಿ ನಿಮ್ಗೆ ಏನಾದರೂ ಸ್ಟ್ರೀಮಿಂಗ್ಗೆ ಸಿಕ್ಕಿಲ್ಲ ಅಂತಂದ್ರೆ you can place ವಾಕೀಸ್ಗೆ ಬೇಕಾದಂತ ಆಂಟೆನಲ್ಲಿ ನಿಮ್ಮ ಹತ್ರ ಇದ್ದೇ ಇದೆ. ಎಮರ್ಜೆನ್ಸಿ, if I not reserve ಹತ್ರ ಇದ್ದೇ ಇದೆ. ತಗೊಂಬಂದಲ್ಲಿ ಹಾಕೊಂಡು 100% ಪ್ರತಿಯೊಬ್ಬರು ಕೂಡ ವಾಕಿ ಟಾಕಿನೇ ಬಳಸಬೇಕು. ಯಾರೂ ಕೂಡ ಮೊಬೈಲ್ನ ಬಳಸಂಗಿಲ್ಲ. ಯಾಕಂದ್ರೆ ನಾವು ನಿನ್ನೆ ಇವತ್ತೊಂದು ವಿಡಿಯೋ ಶೇರ್ ಮಾಡ್ತೀವಿ. ಮಂಜುನಾಥ ಸತತವಾಗಿ, ಇನ್ಸ್ಪೆಕ್ಟರ್ ಮಂಜುನಾಥ ಯಾರ ಬಳಿ ಮಾತಾಡ್ತಾನೆ ನಮಗಂತೂ ಗೊತ್ತಿಲ್ಲ. ಆಮೇಲೆ ಇಷ್ಟಕ್ಕೂ ಬಂದಿದ್ದು ಇನ್ವೆಸ್ಟಿಗೇಷನ್ ಮಾಡಕ ಅಥವಾ ಅಲ್ಲಿನ ಇನ್ಫಾರ್ಮೇಷನ್ ಮಾರಾಟ ಮಾಡ್ಕಣಕ ಬಂದಿರೋದು, ಅದು ಒಂದು ಪ್ರಶ್ನೆ. ಆಮೇಲೆ ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ಮೊಬೈಲಲ್ಲಿ ಏನು ಕೆಲಸ? ಅವ್ನು ಮಂಜು, ಇನ್ಸ್ಪೆಕ್ಟರ್ ಮಂಜು ಮಾತಾಡಿದಾನೆ. We have share the video. I think somebody ಏನೋ ಆ ವಿಡಿಯೋನ ಶೇರ್ ಮಾಡಿದ್ರು, ನಾನು ಅದನ್ನ ಶೇರ್ ಮಾಡಿದ್ದೀನಿ. ಸಂಪೂರ್ಣವಾಗಿ SIT ಟೆಕ್ನಾಲಜಿಯನ್ನು ಬಳಸಬೇಕು. ಗ್ರೌಂಡ್ ಪೆನಿಟ್ರೇಟಿಂಗ್ ರಡರ್ಸ್ ಆಗಿರ್ಬೋದು. ಆಮೇಲೆ ನಿಮ್ಮ ತನಿಖೆ ಪಾರದರ್ಶಕವಾಗಿರ್ಬೇಕು. ನಾವು ನಮಗೆ ಯಾರ ಮೇಲೂ ನಂಬಿಕೆ ಇಲ್ಲ. ಇನ್ಕ್ಲೂಡಿಂಗ್ SIT ಮಾಡಿದ್ರೆ ಓಕೆ, ಬಟ್ ನಿಮ್ಮ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಕಾರಣ ಯಾಕೆ ಅಂತಂದ್ರೆ, ಆಗ್ತಾ ಇರೋಂಥ ಡೆವಲಪ್ಮೆಂಟ್ ಪ್ರತಿಯೊಂದು ಹಂತದಲ್ಲೂ ದಿಕ್ಕು ತಪ್ಪಿಸುವಂತ ಕೆಲಸ ಆಗ್ತಾ ಇರೋದ್ರಿಂದ SIT ಅವರು ಪಾರದರ್ಶಕವಾಗಿ ಮಾಡಬೇಕು. ನೀವು ಸುತ್ತಕೊಂಡು ನೀವು ಬೇಕಾದ್ರೆ ಎಂಟೈರ್ ಏರಿಯಾನ ಬೇಕಾದ್ರೆ ಬ್ಯಾರಿಕೇಡ್ ಹಾಕಿ, ಬಟ್ ಪಾರದರ್ಶಕವಾಗಿ ಕೆಲಸ ನಡೀಬೇಕು. ಅಲ್ಲಿ ತೆಗಿತಾರಂತ ಮೂಳೆ, ನೀವು ತಗೊಂಡ್ ಹೋಗ್ತಾರಂತ ಮೂಳೆ ಪಳವಳಿಕೆಗಳು, ಅಲ್ಲಿರುವಂತ ಸಾಮಾನುಗಳು ಅದೇ ಅಂತ ನಮ್ಗೆ ಗೊತ್ತಾಗಬೇಕು. ನೀವು ಯಾಕೆ ಮುಚ್ಚಿಡ್ತೀರಾ? ಯಾರಿಗೋಸ್ಕರ ತನಿಖೆ ಮಾಡ್ತಾ ಇದ್ದೀರಾ? ಸಾರ್ವಜನಿಕ ಹಿತಾಸಕ್ತಿ ತನಿಖೆ ಮಾಡ್ತಾ ಇದ್ದೀರಾ ಅಥವಾ ಯಾರಿಗೋಸ್ಕರ ನೀವು ತನಿಖೆನ ಮಾಡ್ತಾ ಇದ್ದೀರಾ? ಅದು ಕ್ಲಾರಿಟಿ ಆಗಬೇಕು. ಆಮೇಲೆ ನಿಮ್ಮ ತನಿಖೆ ಪಾರದರ್ಶಕವಾಗಿರಬೇಕು ಮೋಸ್ಟ್ ಇಂಪಾರ್ಟೆಂಟ್ಲಿ. ಆಮೇಲೆ we don't know ಅಲ್ಲಿ ಕಲೆಕ್ಟ್ ಮಾಡ್ತಾ ಇರುವಂತಹ ಹ್ಯೂಮನ್ ರಿಮೈನ್ಸು, ಬೋನ್ಸ್ಗಳು ಅದೇ ಫಾರೆನ್ಸಿಕ್ ಹೋಗುತ್ತಾ ಅಥವಾ ನೀವು ಯಾವ್ದನ್ನ ಬೇರೆ ತಗೊಂಬಂದು ಹೋಗ್ಬಿಟ್ರೆ ಏನ್ ಮಾಡ್ಬೇಕು ನಾವು? ನಮ್ಗಂತೂ ಯಾವುದೇ ಕಾರಣಕ್ಕೂ ನಮಗೆ ನಂಬಿಕೆ ಅಂತೂ ಇಲ್ಲ. <laughs> ರಾಕಿನ ರಾಕಿ ಬಿಡಿ, ಕಮಾನ್ ರಾಕಿ ಬಾಯ್. ಅವನು ಆಕ್ಚುಲಿ ಅವನನ್ನ ರಿಹಾಬಿಲಿಟೇಷನ್ ಸೆಂಟರ್ಗೆ ಸೇರಿಸಬೇಕು. ನೀವೆಲ್ಲರೂ ಒಪ್ಪದಾದ್ರೆ ಚಂದ ಎತ್ಬಿಟ್ಟು, ಚಂದ ಎತ್ತನ, ಒಂದೊಂದು ರೂಪಾಯಿ ಚಂದ ಹಾಕೋಣ. ಕರ್ನಾಟಕದ ಅಷ್ಟು ಜನ ಚಂದ ಎತ್ಬಿಟ್ಟು ರಾಕೇಶ್ ಶೆಟ್ಟಿನ ರಿಹಾಬಿಲಿಟೇಷನ್ ಸೆಂಟರ್ ಸೇರೋಣ. ಯಾಕಂದ್ರೆ ಅವನಿಗೆ ಮಾನಸಿಕವಾಗಿ ಅವನು I think ಅವನ ಮನಸ್ಸು ಕರೆಕ್ಟಾಗಿ ವರ್ಕೌಟ್ ಆಗ್ತಾ ಇಲ್ಲ. ಹಾಗಾಗಿ ಅವನನ್ನ ರಿಹಾಬಿಲಿಟೇಷನ್ ಸೆಂಟರ್ ಸೇರಿಸೋಣ. ಒಂದು coming straight to point, SIT ಅವರು ಟೆಕ್ನಾಲಜಿನ ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ಸು ಇದೆ, ನೀವು ಯಾಕೆ ಬಳಸ್ತಾ ಇಲ್ಲ ನಮಗಂತೂ ಗೊತ್ತಾಗ್ತಾ ಇಲ್ಲ. You should use ಅದು. ಎರಡನೇದಾಗಿ ನಾವು ಮತ್ತೊಂದು request, I writing to home ministry ಬರಿತಾ ಇದ್ದೀವಿ. SIT ಟೀಮಲ್ಲಿ ಇರೋ ಯಾರು ಕೂಡ ಮೊಬೈಲ್ ಅನ್ನ ದಯಮಾಡಿ ನೀವು ಅಲ್ಲಿ ಕೆಲಸದ ಮೇಲೆ ಬಂದಾಗ, ನೀವು ಮನೆಗೆ ರೆಸ್ಟ್ ಮಾಡಕ್ಕೆ ಹೋದಾಗ ಅಥವಾ ರೂಮ್ ರೆಸ್ಟ್ ಮಾಡಕ್ಕೆ ಹೋದಾಗ ಬಳಸ್ಕೊಳ್ಳಿ. But nobody should use mobiles. ಮೊಬೈಲ್ಗಳನ್ನ SIT team ಬಳಸಬಾರ್ದು. ವಾಕಿ ಟಾಕೀಸ್ ಅನ್ನು ಬಳಸಿ. ವಾಕಿ ಟಾಕಿ ಸೆಂಟ್ರಲೈಸ್ಡ್, ಒಬ್ಬರು ಏನೇ ಮಾತಾಡಿದ್ರು ಕೂಡ ಅಷ್ಟು ಎಂಟೈರ್ ಟೀಮ್ಗೆ ಗೊತ್ತಾಗುತ್ತೆ. ಆಮೇಲೆ ಅದು ರೆಕಾರ್ಡ್ ಆಗುತ್ತೆ, ವಾಕಿ ಟಾಕಿ ರೆಕಾರ್ಡ್ ಆಗುತ್ತೆ. ಆಮೇಲೆ ನಾಳೆ ದಿವಸ ನಮ್ಗೆ ಬೇಕು ಅಂತಂದ್ರೆ ಇವನ್ we can, ನ್ಯಾಯಾಲಯ ಸಹ ಅದನ್ನ ಕೇಳಿಸ್ಕೊಳ್ಬೋದು ನೀವೇನ್ ಮಾತಾಡಿದಿರ ಅಂತ. ಯಾವುದೇ ಕಾರಣಕ್ಕೂ SIT team they should not use mobile phones. ಯಾರು ಕೂಡ ಬಳಸಂಗಿಲ್ಲ, ಇನ್ಕ್ಲೂಡಿಂಗ್ ಮೊಹಂತಿ ಅವರಿಂದ ಹಿಡಿದು. When you come to site, site ಬಂದಾಗ you should not use mobile. Mobile ಅನ್ನ ಡೆಪಾಸಿಟ್ ಮಾಡಿ ಬನ್ನಿ. ಪ್ರತಿಯೊಬ್ಬರು ವಾಕಿ ಟಾಕಿ ಯೂಸ್ ಮಾಡಬೇಕು ಅಂಡ್ ಸೆಂಟ್ರಲೈಸ್ ಆಗಿರ್ಬೇಕು and it should get recorded. ನಮಗೆ ಪಾರದರ್ಶಕತೆ ಪ್ರತಿಯೊಂದು ಹಂತದಲ್ಲೂ ನಾವು ಸಾರ್ವಜನಿಕರು ಡಿಮ್ಯಾಂಡ್ ಮಾಡ್ತೀವಿ, ನೀವು ಅದನ್ನ ಮಾಡಬೇಕು. ಮೂರನೇದಾಗಿ ಮಂಜು, ಇನ್ಸ್ಪೆಕ್ಟರ್ ಮಂಜು ಬಗ್ಗೆ ಏನ್ ಮಾಡಿದ್ರಿ? ಇನ್ಸ್ಪೆಕ್ಟರ್ ಮಂಜು ಬಗ್ಗೆ ಏನು ಆಗೇ ಇಲ್ಲ. ಅವ್ನು ಥ್ರೆಟ್ನಿಂಗ್ ಮಾಡೋದು ನಿಜ, ಕಂಪ್ಲೇಂಟ್ ಆಗಿರೋದು ನಿಜ, ಅವನಂತ ವ್ಯಕ್ತಿನದು ನಿಜ, ಅವನ ರಜದ ಮೇಲೆ ಕಳಿಸಿದ್ದು ನಿಜ. ಮತ್ತೆ ಯಾಕೆ ಇಲ್ಲ ಅಂತ ಮೊಹಂತಿ ಸಾಹೇಬರು? Why there is no action? He should be arrested. ಅವನ ಮೇಲೆ 10 ಕೋಟಿ ಆರೋಪ ಇದೆ. 10 ಕೋಟಿ ಡೀಲ್ ಮಾಡ್ಕೊಂಡು ಬೆದರಿಕೆ ಹಾಕಿದ್ದಾನೆ ಅಂತ. ಅಟ್ಲೀಸ್ಟ್ 10 ಕೋಟಿ ಯಾರು ಆಫರ್ ಕೊಟ್ಟರು, ಯಾರ ಇಸ್ಕೊಂಡ, ಅದಕ್ಕೋಸ್ಕರ ಅವನ ಮೇಲೆ ತನಿಖೆ ನೀವು ಮಾಡ್ಬೇಕಲ್ವಾ? This is what we expect. ಆಮೇಲೆ ನೀವು ಆ ಮುಸುಕುದಾರಿಯ ಮುಸುಕನ್ನು ತೆಗೆಸಿ. ಈಗ ಎಲ್ಲರಿಗೂ ಗೊತ್ತಾಗಿದೆ. ನಾವು in fact believe it or not, ಸಾಮಾನ್ಯವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಲ್ಲಿ ಆ ಮುಖನ ತಗೊಂಡಾಗ ಹಾಕಿದ್ರೆ ಹೆಚ್ಚು ಕಡಿಮೆ ಒಂದು ಮುಖವನ್ನು ಕೊಡ್ತಾ ಇದೆ. ನೀವು ಫೋಟೋ ಡಿಸ್ಪ್ಲೇ ಮಾಡೋದೇ ಬೇಡ, ಬಟ್ ಅವನು ಆ ಮುಸುಕುದಾರಿ ಮುಸ್ಕನ್ ತಗೊಂಡ್ಬಿಟ್ಟು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಸಿ ಕ್ರಿಯೇಟ್ ಅನ್ ಇಮೇಜ್ ಅಂತ ಮಾಡಿದ್ರೆ ಹೆಚ್ಚು ಕಮ್ಮಿ ಅವನ ಇಮೇಜ್ ಕ್ರಿಯೇಟ್ ಆಗ್ತಾ ಇದೆ. ನನ್ನ ಹತ್ರ ಒಂದು ಫೋಟೋ ಇದೆ. ಬಟ್ ನಾವ್ ಹೇಳೋದೇನು ಅಂತಂದ್ರೆ ಪಾರದರ್ಶಕತೆ ಬೇಕು. ಆಮೇಲೆ ಅವನಿಗೆ is not only a complainant, is also part of accusation. ಈಗ ಮುಚ್ಚಾಕಿರುವಂತ ಆರೋಪ ಇದೆ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಸರ್ಕಾರ ಆತನನ್ನ ಪ್ರಾಸಿಕ್ಯೂಷನ್ ವಿಟ್ನೆಸ್ ಮಾಡ್ಕೊಳ್ಬೇಕು. ಪ್ರಾಸಿಕ್ಯೂಷನ್ ಅವ್ನಿಗೆ ಯಾವುದೇ ಶಿಕ್ಷೆ ಆಗಬಾರ್ದು, ಭೀಮನಿಗೆ ಯಾವುದೇ ರೀತಿಯ ಶಿಕ್ಷೆ ಆಗಬಾರ್ದು. ಆಮೇಲೆ ಅವ್ನ ತಲೆ ಕಟ್ಟಿದ್ರೆ, ಆಮೇಲೆ ಎಲ್ಲ ಮಾಡಿದ್ನೇ ತಾನೇ ಅಂತೇಳಿ ಅವ್ನ ತಲೆ ಕಟ್ಬಿಟ್ಟು ಅವನಿಗೆ ಏನೋ ಶಿಕ್ಷೆ ಕೊಟ್ಟರೆ ಸರಿ ಇರಲ್ಲ, ಬೀದಿಗಳು ಹೋರಾಟ ಮಾಡ್ತೀವಿ ನಾವೆಲ್ಲ. ಭೀಮನನ್ನ ಪ್ರಾಸಿಕ್ಯೂಷನ್ ವಿಟ್ನೆಸ್ ಮಾಡಬೇಕು. From the beginning itself is a witness, is a prosecution witness. And ಅವನು ಸರ್ಕಾರಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಅವನಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಇನ್ಕ್ಲೂಡಿಂಗ್ ಲೀಗಲ್ ಆಗಿ. ನಾಳೆ ದಿವಸ ಎಲ್ಲ ಮುಚ್ಚಿದೆಯಲ್ಲ ಬಾ, ನಿನ್ನೆ ಅಪರಾಧಿ ಮಾಡಿ ತಗೊಂಡು ಅವನ ನೆನೆ ಏರ್ಸ್ಬಿಟ್ರೆ ನೀವು. ಇದನ್ನೇ ಇವನು ಹೇಳಿರೋದು, ಮಂಜು ಅದನ್ನೇ ಹೇಳ್ತಾನೆ, ಇನ್ಸ್ಪೆಕ್ಟರ್ ಮಂಜು ಇದೇ ಡೈಲಾಗನ್ನ ನಿನ್ನನ್ನೇ ನೇಣಿಗೇರಿಸ್ತಾರೆ. ಯಾರು ಯಾರು ಭೀಮನ್ಗೆ ಹೇಳಿರೋದು ಮಂಜು, ಇನ್ಸ್ಪೆಕ್ಟರ್ ಮಂಜು. ಹಾಗಾಗಿ ಗ್ರೌಂಡ್ ಪೆನಿಟ್ರೇಟಿಂಗ್ ಏನೋ ರಡಾರ್ಗಳನ್ನ ಅಲ್ಲಿ ಸ್ಕ್ಯಾನ್ ಮಾಡಲಿಕ್ಕೆ ಬಳಸಿ. ಈ ತರ ಹುಚ್ಚುಚ್ಚುವಾಗಿ ಅಗಿಯೋದು ಬೇಡ ಒಂದು. ಎರಡನೇದಾಗಿ ವಾಕಿ ಟಾಕೀಸ್ ಅನ್ನ ಬಳಸಬೇಕು. ಯಾರು ಕೂಡ ಮೊಬೈಲ್ ಫೋನ್ಗಳನ್ನ SIT team ಬಳಸಬಾರ್ದು. When you're on the site, ನೀವು ರೆಸ್ಟ್ ಮಾಡಕ್ಕೆ ರೂಮ್ ಹೋಗಬೇಕಾದ್ರೆ ಮೊಬೈಲ್ ಬಳಕೆ ಮಾಡಿ, ಬಟ್ ಮೊಬೈಲ್ ಅನ್ನ ರೂಮಲ್ಲೇ ಬಿಟ್ಟು ಬರಬೇಕು. ಆಮೇಲೆ the entire communication with wireless ಏನಿದೆ ಅದು ರೆಕಾರ್ಡ್ ಆಗಬೇಕು. The most importantly, ನಾಳೆ ದಿವಸ ಪಾರದರ್ಶಕತೆ ಕೇಳಿದಾಗ ಅದನ್ನು ಕೊಡಬೇಕಾಗುತ್ತೆ. ಮೂರನೇದಾಗಿ ಅವನ ಮುಖವನ್ನ ತೆಗೆಸಿ, people wanted to see. ಆಮೇಲೆ ಪಾರದರ್ಶಕತೆ ಬೇಕು ನಮಗೆ. ಅವನ ಮುಖವನ್ನು ತೆಗೆಸಿ. He's not a victim, ಆತ ವಿಕ್ಟಿಮ್ ಅನ್ನಲ್ಲ, is also ಆತನ ಮೇಲೆ ಪಾರ್ಷಿಯಲಿ ಮುಚ್ಚಾಕಿರುವಂಥ ಚಾರ್ಜಸ್ ಇದೆ. So he's a part of accused, but ಪ್ರಾಸಿಕ್ಯೂಷನ್ಗೆ help ಮಾಡ್ತಾರೆ ಅಂದ್ರೆ ಪ್ರಾಸಿಕ್ಯೂಷನ್ ವಿಟ್ನೆಸ್ ಆಗ್ತಾನೆ, ಅವನ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು. But at the same time ಪಾರದರ್ಶಕತೆ ಬೇಕಾಗಿದೆ. ಮುಖವನ್ನ ಆ ಮುಖವಾಡ ತೆಗೆಸಿ. ನಮಗೆ we don't want that ಏನೋ ಈ ಹುಚ್ಚಾಟ ಮುಖವಾಡ ಹಾಕೊಂಡು, we don't think so. ನೀವೇನು ಅಲ್ಲ, ಮುಖವಾಡ ಹಾಕೊಂಡಿದೆ, ನಮಗೆಲ್ಲ ಮುಖ ಎಲ್ಲರ ಬಳಿ ಇದೆ. ಯಾರು ಫೇಸ್ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇದ್ದಲ್ಲ, 90% people know what is his face. ಆಮೇಲೆ ಟೆಕ್ನಾಲಜಿ ಬಳಸಿದ್ರೆ ಆರಾಮಾಗಿ ರೀಕ್ರಿಯೇಟ್ ಮಾಡ್ಕೊಂಡು ಆ ಮಾಸ್ಕ್ ಫೋಟೋ ತಗೊಂಡು ಹಾಕಿದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ 90% ಅವನೇ ಮುಖನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ರಿಯೇಟ್ ಮಾಡಿ ನಮಗೆ ಕೊಡ್ತದೆ. ಹಂಗಾಗಿ ನೀವು ಮಾಸ್ಕ್ ಹಾಕಿರೋದು ವೇಸ್ಟ್ ಅದೊಂದು. ಮೂರನೇದು, ಇಷ್ಟೆಲ್ಲ ನಡೆದ ಮೇಲೆ ಅಲ್ಲಿ ಸೀಸ್ ಮಾಡ್ತಾ ಇರುವಂಥ ಮೂಳೆಗಳನ್ನ ನೀವು ಬದಲಿಸ್ಬಿಟ್ರೆ ಎಷ್ಟು ಚಾನ್ಸಸ್ ಇದೆ? ನಾನು ದಯಮಾಡಿ ಅಲ್ಲಿ ವ್ಯೂವರ್ಸ್ ನಮಗೆ ನೀವು ಮಾಹಿತಿನ ಹಾಕಬೇಕು. ಅಲ್ಲಿ ಇದು ಏನು ಒಡಕಲ್ಲ, ಅಲ್ಲಿ ತೆಗೆದಂಥ ಮೂಳೆಗಳನ್ನ ಅದನ್ನೇ ಸೀಸ್ ಮಾಡಿ ಫಾರೆನ್ಸಿಕ್ ಕಳಿಸ್ತಾರ, ಮೆಡಿಕಲ್ ಕಳಿಸ್ತಾರ, ಅಥವಾ ಬೇರೆ ಏನೋ ಮಿಕ್ಸ್ ಮಾಡುವಂಥ ಚಾನ್ಸಸ್ ಎಷ್ಟಿದೆ ನೀವೇ ನಮ್ಗೆ ಹೇಳಿ. ಸೊ ಹಂಗಾಗಿ ನಮಗೆ ಇನ್ವೆಸ್ಟಿಗೇಷನ್ ಪಾರದರ್ಶಕವಾಗಿರಬೇಕು. ಆಮೇಲೆ ಇದನ್ನೇ ಸೀಸ್ ಮಾಡಿದೆ ಅಂತ ನಮಗೆಲ್ಲ ಗೊತ್ತಾಗಬೇಕು. ಇದು ಇಷ್ಟು ವಿಚಾರಗಳನ್ನ SIT ಅವರು ಪಾಲನೆ ಮಾಡಬೇಕು. ಜೊತೆಯಲ್ಲಿ ಏನೋ ಈಗ ನೆನ್ನೆ ಹೊಸಬರೊಬ್ಬರು ಕಂಪ್ಲೇಂಟ್ ಬಂದು ಕೊಟ್ಟಿದ್ದಾರೆ. ನೆನ್ನೆ ಹೊಸ ಕಂಪ್ಲೇಂಟ್ ಆಗಿದೆ. ಆತ 16 ವರ್ಷದ ಹೆಣ್ಣು ಮಗುವನ್ನ ಏನೋ ಊತಾಕಿರೋದನ್ನ ಕಂಪ್ಲೇಂಟ್ ಕೊಡಿ. ಈ ರೀತಿ ಭಯಯುಕ್ತ ವಾತಾವರಣವನ್ನ ನಿರ್ಮಾಣ ಮಾಡಿದ್ರೆ ಈ ರೀತಿ ನೂರಾರು ಕಂಪ್ಲೇಂಟ್ಸ್ ಅಲ್ಲೇ ಬರುತ್ತೆ. ಭೀಮಾ ಒಬ್ಬನೇ ಅಲ್ಲ, ಭೀಮನಿಗೆ ಎಷ್ಟೋ ಜನಕ್ಕೆ ಭಯ ಇದೆ, ಯಾಕೆ ಬೇಕಪ್ಪ ನಮ್ಗೆ ಇದು ಅಂತ. ಬಟ್ ಈಗ ಜನರಿಗೆ ಏನೋ ಭಯ ಹೋಗ್ತಾ ಇದೆ. ಕಾರಣ ಯಾಕೆ ಅಂತಂದ್ರೆ ಇಡೀ ಕರ್ನಾಟಕ ನಿಂತ್ಕೊಂತಾ ಇದೆ. ನಮ್ಮಂತವ್ರು ಸಣ್ಣ ಸಣ್ಣ ವಿಚಾರದಲ್ಲಿ ಧ್ವನಿ ಮಾಡ್ತಾ ಇದ್ವಿ. ನೆನ್ನೆ ಮಂಜು ಥ್ರೆಟ್ನಿಂಗ್ ಮಾಡಿದ್ದು ಯಾವ ಮಾಧ್ಯಮ ತೋರಿಸಿಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಾರೆ. ನಾವುಗಳು ಎಕ್ಸ್ಪೋಸ್ ಮಾಡಿದ್ಮೇಲೆ ಅವ್ರ ಕೆಲಸ ಅದು. ಆಮೇಲೆ ಅವನು ಹೊಸನಗರದಲ್ಲಿ ಏನೇನು ಬಾಳಿದಾನೆ, ಎಷ್ಟೆಷ್ಟು ಕರಪ್ಷನ್ ಮಾಡಿದಾನೆ. 4 ವರ್ಷ ಹೊಸನಗರದಲ್ಲಿ ಒಂದೇ ಜಾಗದಲ್ಲಿ ಕೂತವನು, ಹೆಸರಿಗೆ ಅವನೊಬ್ಬ ಗೌಡ ಅಂತ ಬೇರೆ ಇಟ್ಕೊಂಡಿದ್ದಾನೆ. ನಿಜವಾಗ್ಲೂ ಇರ್ತೀನಿ, ನಮ್ಮ ಸಮುದಾಯಕ್ಕೂ ಕೆಟ್ಟ ಹೆಸರು. ಇಂಥ ವ್ಯಕ್ತಿಗಳು ಸಮಾಜಕ್ಕೆ ಅಲ್ಲ, ಸಮುದಾಯಕ್ಕೂ ಕೂಡ ವೇಸ್ಟು. ಬರೀ ಭ್ರಷ್ಟಾಚಾರ ಬಿಟ್ಟರೆ ಏನು ಮಾಡಿಲ್ಲ. ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸ್ ಅನ್ನ ದಯಮಾಡಿ ಏನೋ SIT ಅವರು ಬಳಸಬೇಕು ಒಂದು. ಯಾಕಂದ್ರೆ ಇದು ಒಂದು ತಿಂಗಳಲ್ಲಿ ಮುಗಿಯುವಂತ ಇನ್ವೆಸ್ಟಿಗೇಷನ್ ಅಲ್ಲ. It will prolong to at least ಒಂದು 4ರಿಂದ 5 ತಿಂಗಳು ಎಳ್ಕೊಂಡು ಹೋಗುತ್ತೆ. ಒಂದು ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸ್ ಅನ್ನ ಬಳಸಬೇಕು. ಎರಡನೇದಾಗಿ ನೋ ಮೊಬೈಲ್ ಫೋನ್ಸ್ ಅಬ್ಸಲ್ಯೂಟ್ಲಿ. ನೀವು ಸೈಟಲ್ಲಿ ಇರ್ಬೇಕಾದ್ರೆ ನೋ ಮೊಬೈಲ್ ಫೋನ್ಸ್. ಇದು SIT chief ಇಂದ ಹಿಡಿದು ಇವ್ರವರೆಗೂ ಮೊಬೈಲ್ ಫೋನ್ಸ್ ಅನ್ನು ಬಳಸಂಗಿಲ್ಲ. ಸೆಂಟ್ರಲೈಸ್ ವಾಕಿ ಸಿಸ್ಟಮ್ ಅನ್ನ ಬಳಸಿ. ಬೇಕಾದ್ರೆ ನೀವು ಮೊಬೈಲ್ ಟವರ್ನ ಹಾಕೊಳ್ಬೋದು, ನಿಮ್ಮಲ್ಲಿ ಇದೆ, ಆ ವ್ಯವಸ್ಥೆ ಇದೆ. ಸೊ ಹಾಗಾಗಿ ಅದು ಒಂದು. ಮೂರನೇದಾಗಿ ಮಂಜು ಮೇಲೆ, ಇದು ಇನ್ಸ್ಪೆಕ್ಟರ್ ಮಂಜುನಾಥ್ ಮೇಲೆ FIR ಆಗಿಲ್ಲ, ಅವನನ್ನ ಕಸ್ಟಡಿ ತಗೊಂಡಿಲ್ಲ. ಆಮೇಲೆ this is what, ಇದು ಮೂರನೇದು. ನಾಲ್ಕನೇದು, ಮಂಡೇ ಅಥವಾ ಟ್ಯೂಸ್ಡೇ ನಮ್ಮ ಕಡೆಯಿಂದ ಒಂದು ಕಂಪ್ಲೇಂಟ್ ಫೈಲ್ ಆಗ್ತಾ ಇದೆ. ಗೋವಾ ವ್ಯಕ್ತಿಯ ಅವರ ವ್ಯಕ್ತಿ ಕಾಣೆಯಾಗಿದ್ದಾರೆ. ಇವನ್ ಅವರು ಕೂಡ ಇದೇ ಆಗಿದೆ. ಯಾಕಂದ್ರೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬಟ್ ಅವ್ರಿಗೆ ಇದುವರೆಗೂ ಅವರಿಗೆ ಬಾಡಿ ಸಿಕ್ಕಿಲ್ಲ. ಸೊ ಹಾಗಾಗಿ ಗೋವಾದಿಂದ ಮಿಸ್ ಆಗಿರುವಂಥ ವ್ಯಕ್ತಿಯ ಅವರ ಮಾವ ಆಕ್ಚುಲಿ ಅವ್ರು ಬರ್ತಾ ಇದ್ದಾರೆ. ನಾನು ಅವ್ರಿಗೆ ಅಸಿಸ್ಟ್ ಮಾಡ್ತಾ ಇದ್ದೀನಿ. We are filing one more complaint from our end. ನಮ್ಮ ಕಡೆಯಿಂದ ಗೋವಾ ವ್ಯಕ್ತಿ ಮಿಸ್ ಆಗಿದ್ದಾನೆ 2010 ಅಲ್ಲಿ. ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ, ಬಟ್ ಇದುವರೆಗೂ ಯಾವುದೇ ಆಕ್ಷನ್ ಆಗಿಲ್ಲ. ಸೊ SIT ಮುಂದೆ ಹೋಗಿ ಆ ಗೋವಾ ವ್ಯಕ್ತಿಯ ಮಿಸ್ಸಿಂಗ್ ಅನ್ನ, ಯಾಕಂದ್ರೆ ಇದುವರೆಗೂ ಬಾಡಿ ಟ್ರೇಸ್ ಆಗಿಲ್ಲ, 15 ವರ್ಷ ಆಗಿದೆ, 2010ರಲ್ಲಿ ಆ ವ್ಯಕ್ತಿ ಕಾಣೆಯಾಗಿರೋದು. ಹಾಗಾಗಿ ನಮ್ಮ ಕಡೆಯಿಂದ ನಾಳೆ ಅಥವಾ ನಾಳಿದ್ದು SIT ಮುಂದೆ ಒಂದು ಅಫಿಷಿಯಲ್ ಒಂದು ಕಂಪ್ಲೇಂಟ್ ಫೈಲ್ ಆಗ್ತಾ ಇದೆ. The party from Goa, ಗೋವಾದಿಂದ ಅದಾಗಿರೋದು. So they are coming, ಗೋವಾದಿಂದ ಬರ್ತಾ ಇದ್ದಾರೆ. ನಮ್ಮ ಕಡೆಯಿಂದ SIT ಕಡೆ ಒಂದು ಹೊಸ ಕಂಪ್ಲೇಂಟು ಫೈಲ್ ಆಗ್ತಾ ಇದೆ and we are filing it ಅಂತ ಹೇಳ್ತಾ, ಏನೇ ಆಗಲಿ ಪಾರದರ್ಶಕತೆ ಬೇಕು. ಓಕೆ, ಮತ್ತೆ ಎಲ್ಲೇ ಅನ್ಯಾಯ ನಡೆದ್ರು ನಾವು ಆಮೇಲೆ ಇದು ಆ ಪ್ರಜ್ವಲ್ ವಿಚಾರ ಏನೋ ಶಿಕ್ಷೆ ಆಯ್ತು. ಯಡಿಯೂರಪ್ಪನ ಮೇಲೆ ಪೋಸ್ಕೋ ಕೇಸ್ ಇದೆ. ಕಾಂಗ್ರೆಸ್ ಸರ್ಕಾರ ಪ್ರಜ್ವಲ್ ವಿಚಾರದಲ್ಲಿ ತೋರಿಸಿದಂತ ಇಂಟ್ರೆಸ್ಟ್ ಯಡಿಯೂರಪ್ಪನ ಪೋಸ್ಕೋ ಕೇಸ್ ತೋರಿಸ್ತಾ ಇಲ್ಲ. ಯಾಕೆ? ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸಾ ಅಥವಾ ಡಿ ಕೆ ಶಿವಕುಮಾರ್ಗೆ ತುಂಬಾ ಹತ್ರ ವಿಜೇಂದ್ರ ಅಂತ ಏನಾದ್ರು ಯಡಿಯೂರಪ್ಪನ ಕೈ ತೊಳ್ಕೊಂತ ಇದ್ದೀರಾ? ಯಾಕಂದ್ರೆ ಇದು crime against woman is a crime. Okay, Prajwal ವಿಚಾರದಲ್ಲಿ ತೋರಿಸಿದಂತ ಏನೋ ಇಂಟ್ರೆಸ್ಟ್ ಕಾಂಗ್ರೆಸ್ ಸರ್ಕಾರ ಯಡಿಯೂರಪ್ಪನ ವಿಚಾರದಲ್ಲಿ ತೋರಿಸ್ತಾ ಇಲ್ಲ. ಯಡಿಯೂರಪ್ಪನ ಮೇಲೆ ಪೋಸ್ಕೋ ಕೇಸ್ ಇದೆ, ಆತನಿಗೆ ಬೇಲ್ ಸಿಗುತ್ತೆ. ನೋಡಿ, ನೀವು ನಂಬ್ತೀರೋ ಇಲ್ಲೋ, ನಾನು ಜೈಲಲ್ಲಿ ಇರ್ಬೇಕಾದ್ರೆ 4,000ಕ್ಕೂ ಹೆಚ್ಚು ಹುಡುಗರು ಪೋಸ್ಕೋ ಕೇಸಲ್ಲಿ ಬೇಲ್ ಇಲ್ದ್ರೆ ಸಾಯ್ತಾ ಇದ್ದಾರೆ. ಯಡಿಯೂರಪ್ಪನಿಗೆ ಬೇಲ್ ಸಿಗುತ್ತೆ, ಅರೆಸ್ಟ್ ಮಾಡಿದ್ರೆ ಬೇಲ್ ಪ್ರೊಟೆಕ್ಷನ್ ಸಿಗುತ್ತೆ. ನ್ಯಾಯಾಲಯ ಕೊಟ್ಟರು ನಾನು ಪ್ರಶ್ನೆ ಮಾಡಕ್ ಹೋಗಲ್ಲ. ಬಟ್ ಯಡಿಯೂರಪ್ಪ ಅಂತ ರೀತಿ ಬ್ರೀಫ್ ಕೇಸ್ಗಳನ್ನ ಕೊಟ್ಟು, ದೊಡ್ಡ ದೊಡ್ಡ ಬ್ರೀಫ್ ಕೇಸ್ಗಳನ್ನ ಕೊಟ್ಟು ಚೆನ್ನಾಗಿರುವಂತ ಏನೋ ಅಸಿಸ್ಟೆನ್ಸ್ ಅನ್ನ ತಗೊಳ್ಲಿಕ್ಕೆ ಬರೀ ಅಯ್ಯಪ್ಪನ ಕೈಲಾಗುತ್ತೆ. ಓಕೆ, ದೊಡ್ಡ ದೊಡ್ಡವರು ಒಳ್ಳೊಳ್ಳೆ ಅಡ್ವೊಕೇಟ್ಗಳನ್ನ ಓಕೆ ಹೈರ್ ಮಾಡ್ಕೊಳ್ತಾರೆ, ಬಡವರೆಲ್ಲ ಇದು ಮಾಡ್ಕೊಳ್ತಾರೆ. ಪರಪ್ಪನ ಅಗ್ರಹಾರದಲ್ಲಿ 4,000ಕ್ಕೂ ಹೆಚ್ಚು ಹುಡುಗರು ಪೋಸ್ಕೋ ಕೇಸಲ್ಲಿ ಬೇಲಿಲ್ದ್ರೆ ವರ್ಷಾನ್ಗಟ್ಟಲೆ ಸಾಯ್ತಾ ಇದ್ದಾರೆ. ಯಡಿಯೂರಪ್ಪ ಆಚೆ ಕಡೆ ಆರಾಮಾಗಿ ಓಡಾಡ್ಕೊಂಡಿದ್ದಾನೆ. ಪ್ರಜ್ವಲ್ ವಿಚಾರದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ತೋರಿಸಿದಂತ ಇಂಟ್ರೆಸ್ಟ್ ಯಡಿಯೂರಪ್ಪನ ಪೋಸ್ಕೋ ಕೇಸಲ್ಲಿ ತೋರಿಸ್ತಾ ಇಲ್ಲ. ಬೇಕು ಅಂತಾನೆ ಸರ್ಕಾರದ ಕಡೆಯಿಂದ ಎಲ್ಲ ಅನುಕೂಲಗಳನ್ನ, ಅಂದ್ರೆ ಬೇಲ್ ಸಿಗಕ್ಕೆ ಬೇಕಾದಂತ ಅನುಕೂಲಗಳನ್ನ I mean ಈ ಕಾಂಗ್ರೆಸ್ ಸರ್ಕಾರ, ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಮಾಡ್ಕೊಡ್ತಾವ್ರೆ ಅನ್ನೋದು ನಮ್ಮ ಒಂದು ಅನಿಸಿಕೆ. ಆಮೇಲೆ ಈ ಪೋಸ್ಕೋ ಕೇಸಲ್ಲಿ ವಿಚಿತ್ರ ಏನ್ ಗೊತ್ತಾ, ಕಂಪ್ಲೇಂಟ್ ಕೊಟ್ಟಂತ ದೂರದಾರದ ಹೆಣ್ಮಗಳಿದಲ್ಲ, ಅವಳು ಅಸ್ವಾಭಾವಿಕವಾಗಿ ಸತ್ತೋಗ್ತಾಳೆ ಹಾಸ್ಪಿಟಲ್. ಯಡಿಯೂರಪ್ಪನ ಮೇಲೆ ಕಂಪ್ಲೇಂಟ್ ಕೊಟ್ಟಂತ ಹೆಣ್ಮಗಳು ಅಸ್ವಾಭಾವಿಕವಾಗಿ ಆಸ್ಪತ್ರೆಯಲ್ಲಿ ಸತ್ತೋಗ್ತಾಳೆ. ತುಂಬಾ ದೊಡ್ಡ ಸೀರಿಯಸ್ ಕೇಸು. ಯಡಿಯೂರಪ್ಪನ ಬಗ್ಗೆ ತನಿಖೆ ಕರೆಕ್ಟಾಗಿ ಕಾಂಗ್ರೆಸ್ ಸರ್ಕಾರ ಮಾಡಿದ್ರೆ ಪ್ರಜ್ವಲ್ಗಾದ ಗತಿನೇ ಯಡಿಯೂರಪ್ಪನಿಗಾಗುತ್ತೆ. ಬಟ್ ಆದರೆ ಈ ಕಾಂಗ್ರೆಸ್ ಸರ್ಕಾರ, ಯಾಕಂದ್ರೆ ಯಡಿಯೂರಪ್ಪನ ಮಗ ವಿಜೇಂದ್ರ ಡಿ ಕೆ ಶಿವಕುಮಾರ್ ಜೊತೆ ತುಂಬಾ ಚೆನ್ನಾಗಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಈ ಕೇಸನ್ನ ಹಳ್ಳ ಇಡಿಸ್ತಾ ಇದ್ದಾರೆ, ಯಡಿಯೂರಪ್ಪನ ಕೇಸಲ್ಲಿ ಹಳ್ಳ ಇಡಿಸ್ತಾ ಇದ್ದಾರೆ. ಯಾವ ರೀತಿ ಧರ್ಮಸ್ಥಳದ ಕೇಸಲ್ಲಿ ಡಿ ಕೆ ಶಿವಕುಮಾರ್ ಹಳ್ಳ ಇಡ್ಸಕ್ ಹೋದ್ರು, ಯಡಿಯೂರಪ್ಪನ ಕೇಸಲ್ಲೂ ಸಹ ಈ ಡಿ ಕೆ ಶಿವಕುಮಾರ್ಗೆ ಮತ್ತೆ ಸಿದ್ದರಾಮಯ್ಯಗೆ ಒಂದು ಪೊಲಿಟಿಕಲ್ ರಿವೆಲರಿ ಇದೆ ದೇವೇಗೌಡರ ಕುಟುಂಬದಿಂದ. ಅದಕ್ಕೆ ಆ ಒಂದು ಕೋಪದಲ್ಲಿ ಪ್ರಜ್ವಲ್ಗೆ ಫಾಸ್ಟ್ ಟ್ರ್ಯಾಕ್ ಅಲ್ಲಿ ಫಾಸ್ಟ್ ಟ್ರ್ಯಾಕ್ 9-10 ತಿಂಗಳಲ್ಲಿ ಶಿಕ್ಷೆ ಕೊಡಿಸಿದ್ರು. ಬಟ್ ಅದೇ ಇಂಟ್ರೆಸ್ಟ್ ಅದೇ ಸಮಯದಲ್ಲಿ ಯಡಿಯೂರಪ್ಪ ಮೇಲೂ ಸಹ ಪೋಸ್ಕೋ ಕೇಸ್ ರಿಜಿಸ್ಟರ್ ಆಯಿತು. ಆ ಪೋಸ್ಕೋ ಕೇಸ್ ಬಗ್ಗೆ ಕರ್ನಾಟಕ ಸರ್ಕಾರ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಹೋಮ್ ಮಿನಿಸ್ಟರ್ ಅಥವಾ ಸಂಬಂಧಪಟ್ಟಂತ ಪೊಲೀಸರು ಸಹ ಯಾವುದೇ ರೀತಿಯ ಇಂಟ್ರೆಸ್ಟ್ ಅನ್ನು ತೋರಿಸ್ತಾ ಇಲ್ಲ. ಒಂದು ಕಡೆ ಶಿಕ್ಷೆ ಕೊಡಿಸುವಂತ ಕಾಂಗ್ರೆಸ್ ಸರ್ಕಾರ ಅದೇ ಯಡಿಯೂರಪ್ಪನ ವಿಚಾರದಲ್ಲಿ ಜೊತೆ ನಿಂತ್ಕೊಂಡಿದೆ, ಸಹಾಯ ಮಾಡುತ್ತೆ, ಬೇಲ್ ತಗೊಳಕ್ಕೆ ಸಹಾಯ ಮಾಡುತ್ತೆ, ಆ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ ಅಂತಂದ್ರೆ ನಮ್ಮ ಪ್ರಶ್ನೆ ಏನಂತಂದ್ರೆ, ಸಂವಿಧಾನದ ಕೆಳಗಡೆ ಏನೋ ಪ್ರಜ್ವಲ್ಗೊಂದು ನ್ಯಾಯ, ಯಡಿಯೂರಪ್ಪನ ವಿಚಾರ ಬಂದಾಗ ಒಂದು ನ್ಯಾಯನ, ಪ್ರಜ್ವಲ್ಗೆ ಶಿಕ್ಷೆ ಕೊಡಿಸುವಂತ ಕಾಂಗ್ರೆಸ್ ಸರ್ಕಾರ ಯಡಿಯೂರಪ್ಪನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ ಯಾಕೆ? ಆಮೇಲೆ ಯಡಿಯೂರಪ್ಪನ ವಿಚಾರದಲ್ಲಿ ಪ್ರಾಸಿಕ್ಯೂಷನ್ ಯಾಕೆ ಅಷ್ಟು ಸೀರಿಯಸ್ ಅಂತ ಇಲ್ಲ? ಆಮೇಲೆ ಬರೀ ಅಲ್ಲಿ ಹೆಣ್ಣು ಮಗಳ ಮೇಲೆ ಬರೀ ಮೊಲೆಸ್ಟೇಷನ್ ಒಂದೇ ಆಗಿಲ್ಲ, ಪೋಸ್ಕೋ ಕೇಸಲ್ಲಿ ಅಂಡರ್ ಏಜ್ ಹೆಣ್ಮಗಳು ಅವ್ರ ತಾಯಿ ಕಂಪ್ಲೇಂಟ್ ದೂರದಾರಿ ಸತ್ತೋಗಿದ್ದಾಳೆ. ಅದು it is a very very serious case. ಯಡಿಯೂರಪ್ಪನ ಕೇಸಲ್ಲಿ ದೂರದಾರನೇ ಸತ್ತೋಗಿದ್ದಾಳೆ. 2024ರಲ್ಲಿ ಇದೇನೋ ಕೇಸ್ ಆಗಿದ್ದು, ಯಾರ್ದು ಪ್ರಜ್ವಲ್ ರೇವಣ್ಣಂದು ಶಿಕ್ಷೆ ಆಗುತ್ತೆ. ಅದೇ ಯಡಿಯೂರಪ್ಪನ ವಿಚಾರದಲ್ಲಿ ಬೇಲ್ ತಗೊಂಡು ಆರಾಮಾಗಿ ಓಡಾಡ್ತಾವನೆ, ಅದು ಅಲ್ಲೇ ಬಿದ್ದಿದೆ, ಕೇಸು ಮುಂದಕ್ಕೆ ಹೋಗಿಲ್ಲ. ಸೊ ನಾವು ಕೇಳೋದೇನು ಅಂತಂದ್ರೆ, ಈ ಪ್ರಜ್ವಲ್ ವಿಚಾರದಲ್ಲಿ ತೋರಿಸಂತ ಇಂಟ್ರೆಸ್ಟ್ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಪೊಲೀಸರು ಯಡಿಯೂರಪ್ಪನ ಕೇಸಲ್ಲಿ ಯಾಕೆ ತೋರಿಸ್ತಾ ಇಲ್ಲ? ಯಡಿಯೂರಪ್ಪನ ಕೇಸಲ್ಲಿ ಕಂಪ್ಲೇಂಟ್ ದಾರಿ ದೂರದಾರೆ ಸತ್ತೋಗಿದ್ದಾಳೆ, ಸಾಯಿಸಿದ್ರು. ಇವನ್ ಅದು ಕೂಡ ಯಕ್ಷ ಪ್ರಶ್ನೆ ಆಗುತ್ತಿದೆ. ಸೊ ಹಾಗಾಗಿ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಸುಣ್ಣ ಪ್ರಜ್ವಲ್ ಕೇಸಲ್ಲಿ, ಒಂದು ಕಣ್ಣಿಗೆ ಬೆಣ್ಣೆ ಯಡಿಯೂರಪ್ಪನ ಕೇಸಲ್ಲಿ. ಯಡಿಯೂರಪ್ಪ ಪ್ರಜ್ವಲ್ ಎರಡು ಕೇಸಲ್ಲಿ ಕಾಂಗ್ರೆಸ್ ಸರ್ಕಾರ ನಡ್ಕೊಂಡ ರೀತಿ ಇದೆಯಲ್ಲ, ಒಂದು ಕನ್ವಿಕ್ಷನ್ ತಗೊಂಡೋಯ್ತು, well and fine, we appreciate it. ನ್ಯಾಯಾಲಯದ ತೀರ್ಪನ್ನು ನಾವೆಲ್ಲ ತಲೆ ಬಾಗ್ತೀವಿ. ಆಮೇಲೆ ಒಂದು ದಿಟ್ಟ ಸಂದೇಶವನ್ನ ಪ್ರಜ್ವಲ್ ಕೇಸಲ್ಲಿ ಸಮಾಜಕ್ಕೆ ಕೊಟ್ಟಿದೆ. ಅತ್ಯಾಚಾರಿಗಳ ಮೈಂಡನ್ನ ನ್ಯಾಯಾಲಯ ಅಲುಗಾಡಿಸಿದೆ, ನಾವು ಧನ್ಯವಾದಗಳು ಹೇಳ್ತೀವಿ. ಅದೇ ಯಡಿಯೂರಪ್ಪನ ಕೇಸಲ್ಲಿ ಏನೂ ಆಗಿಲ್ಲ, ಅಲ್ಲೇ ಇದೆ ಕೇಸು. ಹಾಗಾಗಿ ದಯಮಾಡಿ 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 ಕಾಂಗ್ರೆಸ್ ಸರ್ಕಾರ, ಡಿ ಕೆ ಶಿವಕುಮಾರ್ ಯಡಿಯೂರಪ್ಪನಿಗೆ ರೆಡ್ ಕಾರ್ಪೆಟ್ ಹಾಕಿ ಏನೋ ಏನೋ ಇನ್ವೆಸ್ಟಿಗೇಷನ್ ದಿಕ್ತಪ್ಸೋದ್ ಬದಲು, ಆಮೇಲೆ ಕೇಳ್ಪಟ್ಟೆ ಡಿ ಕೆ ಶಿವಕುಮಾರ್ಗೆ ವಿಜೇಂದ್ರಗೆ ತುಂಬಾ ಕ್ಲೋಸ್ ಅಂತೆ. ಅಕಸ್ಮಾತ್ ಏನಾದ್ರು ನಾನು ಕೇಳ್ಪಟ್ಟಿದ್ದೇನೆ ಅಂತಂದ್ರೆ, ಕಾಂಗ್ರೆಸ್ ಅಲ್ಲಿ ಸಿಎಂ ಆಗಿಲ್ಲ ಅಂತಂದ್ರೆ ವಿಜೇಂದ್ರನ ಇಟ್ಕೊಂಡು ಅಲ್ಲಿ ಸಿಎಂ ಆಗೋ ಪ್ರೋಗ್ರಾಮ್ ಇಟ್ಕೊಂಡು ಯಡಿಯೂರಪ್ಪನ ಬಚಾವ್ ಮಾಡ್ತಾವ್ರೆ ಡಿ ಕೆ ಶಿವಕುಮಾರ್ ಅಂತ ಅವ್ರು ನೇರ ಅವ್ರ ಮೇಲೆ ಆರೋಪ ಇದೆ. ಸೊ ನಾನು ಕೇಳಿದೇನು ಅಂತಂದ್ರೆ, ಪ್ರಜ್ವಲ್ ಕೇಸಲ್ಲಿ ತೋರಿಸಂತ ಹಿತಾಸಕ್ತಿಯನ್ನ ಯಡಿಯೂರಪ್ಪನ ಕೇಸಲ್ಲೂ ತೋರಿಸಬೇಕು. ಆಮೇಲೆ ಆ ಹೆಣ್ಮಗಳು ದೂರ್ದಾಳೆ, ಹಾಸ್ಪಿಟಲ್ ಸುತ್ತೋಗ್ತಾಳೆ ಒಂದು ವಿಚಿತ್ರ ರೀತಿನಲ್ಲಿ. ಸೊ ಇದ್ರ ಬಗ್ಗೆ ತನಿಖೆ ಆಗಬೇಕು. ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಯಡಿಯೂರಪ್ಪನ ಕೇಸಲ್ಲೂ ಇದೇ ಇಂಟ್ರೆಸ್ಟ್ ತೋರಿಸಬೇಕು. ಯಾಕಂದ್ರೆ ಅಲ್ಲಿ ಹೆಣ್ಮಗಳ ಮೇಲೆ ಅತ್ಯಾಚಾರಗಳಾಗಿದ್ರೆ, ಒಂದು ಅಂಡರ್ ಏಜ್ ಹೆಣ್ಣು ಮಗಳ ಮೇಲೆ ಪೋಸ್ಕೋ ಕೇಸಲ್ಲಿ ಯಡಿಯೂರಪ್ಪನ ಮೇಲೆ ಸೀರಿಯಸ್ ಚಾರ್ಜಸ್ ಇದೆ. ಯಡಿಯೂರಪ್ಪನಿಗೂ ಅಷ್ಟೇ ಪ್ರಜ್ವಲ್ ತೋರಿಸಂತ ದಾರಿನಲ್ಲಿ ಸೀರಿಯಸ್ನೆಸ್ ಅಲ್ಲಿ ತನಿಖೆ ಆಗಬೇಕು. ಆಮೇಲೆ ಫಾಸ್ಟ್ ಕೋರ್ಟಲ್ಲಿ ಅವ್ರ ಮೇಲೆ ಇದಾಗಬೇಕು. ಯಾಕೆ ಪ್ರಾಸಿಕ್ಯೂಷನ್ ಯಾಕೆ ನೀವು ಸಡಿಲ ಮಾಡ್ತೀರಾ? ಹಾ? ಪ್ರಜ್ವಲ್ ಕೇಸಲ್ಲಿ ಸರ್ಕಾರಿ ವಕೀಲರು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರು, ಅಷ್ಟೇ ಚೆನ್ನಾಗಿ ಕೆಲಸ ಯಡಿಯೂರಪ್ಪನ ಕೇಸಲ್ಲಿ ಸರ್ಕಾರಿ ವಕೀಲರು, ಸರ್ಕಾರ, ಪ್ರಾಸಿಕ್ಯೂಷನ್, ಪೊಲೀಸರು ಮಾಡ್ತಾ ಇಲ್ಲ. ಯಾಕೆ? ಏನ್ ಅಡ್ಜಸ್ಟ್ಮೆಂಟ್ ಪೊಲಿಟಿಕ್ಸ್ ಮಾಡ್ತಾ ಇದ್ದೀರಾ? ಜೆಡಿಎಸ್ ಅಂತಂದ್ರೆ ಟಾರ್ಗೆಟ್, ಫೈನ್, ನೋ ಪ್ರಾಬ್ಲಮ್, ಮಾಡ್ಕೊಳ್ಳಿ. ಪ್ರಜ್ವಲ್ಗೆ ಶಿಕ್ಷೆ ಕೊಡ್ತೀರಾ, ಫ್ಯಾಂಟಾಸ್ಟಿಕ್. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಇಂಟ್ರೆಸ್ಟ್ ಯಡಿಯೂರಪ್ಪನ ಕೇಸಲ್ಲಿ, ಪೋಸ್ಕೋ ಕೇಸಲ್ಲಿ ಅದು ಆ ದೂರದಾರೆ ಸತ್ತೋಗಿದ್ದಾಳೆ. ದೂರ ದೂರ ಕೊಟ್ಮೇಲೆ ಆಕೆ ಸತ್ತ ಹಾಸ್ಪಿಟಲ್ ಒಂದು ವಿಚಿತ್ರವಾಗಿ ಸತ್ತೋಗ್ತಾಳೆ. ಈ ಕೇಸನ್ನು ಸಹ ಅಷ್ಟೇ ಇಂಟ್ರೆಸ್ಟ್ ಇಂದ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಸೀರಿಯಸ್ ತಗೊಳ್ಬೇಕು. ಡಿ ಕೆ ಶಿವಕುಮಾರ್ ಅವರ ನಿಮ್ಮ ಸ್ನೇಹ ವಿಜಯನ್ ಜೊತೆ ಇತ್ತು ಅಂತಂದ್ರೆ ಅದು ನಿಮ್ಮ personal, but when it come to systematic approach, ನೀವು 100% ನ್ಯಾಯದ ಪರವಾಗಿರ್ಬೇಕು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೇನೆ. Thanks lot, love you all, see you, good day, thank you Kannada.